Shravana ಮಾಸದಲ್ಲಿ ಒಂದು ಒಂಬತ್ತನೇ ತಾರೀಕು ಅಂದ್ರೆ ಶನಿವಾರದಂದು ಒಂದು rakshabandhan ಆಗಿರ್ತದೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಅಣ್ಣ ಅಣ್ಣ ಒಂದು ತಂಗಿಗಾಗಿರ್ಬೋದು, ತಂಗಿ ಒಂದು ಅಣ್ಣನಿಗಾಗಿರ್ಬೋದು ರಕ್ಷಾಬಂಧನಗಳನ್ನು ಕಟ್ಟಿ ಒಂದು ತಂಗಿಗೆ ರಕ್ಷಣೆಯನ್ನು ಕೊಡಿ. ಅಷ್ಟೇ ಅಲ್ಲದೆ ಅಕ್ಕ ತಂಗಿಯರು ಕೂಡ ಅಷ್ಟೇ ಸದಾ ನಮ್ಮ ಒಂದು ಅಣ್ಣ ತಮ್ಮಂದಿರಿಗೆ ಯಾವತ್ತೂ ಕೂಡ ಒಂದು ಪ್ರಾರ್ಥಿಸುವ, ಅವರು ಒಂದು ಒಳ್ಳೆಯ ರೀತಿಯಾಗಿ ಅಥವಾ ಒಳ್ಳೆಯ ದಾರಿ ಹಿಡಿದು ಅಥವಾ ಯಾವುದೇ ಒಂದು ಹೆಣ್ಣನ್ನು ಕೆಟ್ಟ ದೃಷ್ಟಿಯಿಂದ ನೋಡದೆ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಒಂದು ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಮೆರಿಲಿ ಅಂತ ಹೇಳಿ ನಾವು ಕೂಡ ಆಶಿಸ್ಬೇಕು. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ದೂರ ದೂರದಲ್ಲಿ ಇದ್ದವರಿಗೆ ಕೂಡ ಒಂದು ಅಣ್ಣ ತಮ್ಮಂದಿರನ್ನ ತುಂಬಾ ಮಿಸ್ ಮಾಡ್ಕೋತಾ ಇರ್ತೇವೆ. ಯಾಕಂದ್ರೆ ಒಂದು ಅಣ್ಣ ತಂಗಿ ಅಂತ ಅಂದಾಗ ನಾವು ಯಾವ ರೀತಿಯಾಗಿ ಒಂದು ಚಿಕ್ಕ ವಯಸ್ಸಿನಲ್ಲಿ ಒಟ್ಟಿಗೆ ಇದ್ದು ಬೆಳೆದಂತಹ ಒಂದು ಅಣ್ಣ ತಮ್ಮಂದಿರಿಗೆ ಒಂದು ರಕ್ಷೆ ಕಟ್ಲಿಕ್ಕೆ ನಾವೊಂದು ಕೆಲಸದ ಮುಖಾಂತರ ಅಥವಾ ಒಂದು ಕೆಲಸಕ್ಕಾಗಿ ನಾವು ಊರುಗಳನ್ನು ಬಿಟ್ಟು ಬಂದಿರ್ತೇವೆ. ಹಾಗಾಗಿ ಒಂದು ಅಣ್ಣ ತಮ್ಮಂದಿರಗಳನ್ನು ಮಿಸ್ ಮಾಡ್ಕೋತಾ ಇರ್ತೇವೆ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ನಾವು ದೂರದಿಂದಲೇ ಪ್ರಾರ್ಥಿಸುವ. ಅಷ್ಟೇ ಅಲ್ಲದೆ ಸಮಯ ಸಿಕ್ಕಾಗ ಅಥವಾ ಸಮಯ ಮಾಡಿಕೊಂಡು ರಕ್ಷಣೆಯನ್ನು ರಕ್ಷೆಯನ್ನು ಕಟ್ಟುವ. ಅಷ್ಟೇ ಅಲ್ಲದೆ ಒಂದು ಆ ನಮಗೆ ಯಾವತ್ತೂ ಕೂಡ ಒಂದು ಗಂಡು ಆಸರೆ. ಹಾಗಾಗಿ ಒಂದು ಅಣ್ಣ ತಮ್ಮಂದಿರ ಆಗಿರ್ಬೋದು ಅಥವಾ ನಮ್ಮ ಮುಂದೆ ಬರುವ ಮುಂದೆ ಮದುವೆ ಆಗುವಂತಹ ಗಂಡ ಆಗಿರ್ಬೋದು, ಅವರು ಕೂಡ ನಮಗೆ ಒಂದು ರಕ್ಷೆ ಆಗಿರ್ತಾರೆ. ಹಾಗಾಗಿ ಹೆಣ್ಣಿಗೆ ಒಂದು ಗಂಡು ಆಸರೆ ಆಗಿರ್ತಾರೆ. ಸಮಸ್ತ ನಾಡಿನ ಎಲ್ಲ ಒಂದು ಅಣ್ಣ ತಮ್ಮಂದಿರಿಗೂ ಕೂಡ ನನ್ನ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. rakshabandhan ಅಂತ ಹೇಳಿದ್ರೆ ನಾವೊಂದು ರೀಲ್ಸ್ ಗಳಲ್ಲಿ ನೋಡಿರ್ತೀವಿ ಅಷ್ಟೇ ಅಲ್ಲದೆ ಒಂದು rakshabandhan ಒಂದು ಅನ್ನೋದು ಒಂದು ನಾವು ಯಾವ ರೀತಿಯಾಗಿ ಅದನ್ನು ನಾವು ಆಚರಿಸ್ತಾ ಇದ್ದೇವೆ ಅಥವಾ ಈ ಕಲಿಯುಗದಲ್ಲಿ ನಾವು ಯಾವ ರೀತಿಯಾಗಿ ಬದಲಾವಣೆ ಕಂಡ್ಕೊಳ್ತಿದ್ದೇವೆ ಅಥವಾ ಈ ಆಚರಣೆ ಯಾಕೆ ಮಾಡ್ತಾರೆ ಅಥವಾ ಈ ಆಚರಣೆ ಹಿಂದಿರೋ ಒಂದು ಕತೆ ಆದ್ರೂ ಏನು ಅಥವಾ ಈ ಆಚರಣೆ ಮಾಡ್ ಮಾಡ್ತಾ ಇದ್ದಾರೆ ಅಂದ್ಮೇಲೆ ಅದಕ್ಕೊಂದು ಕತೆ ಆಗಿರ್ತದೆ ಅಥವಾ ಒಂದು ಪೌರಾಣಿಕ ಕತೆ ಆಗಿರ್ತದೆ, ಒಂದು ನಡೆದಂತಹ ಘಟನೆಗಳಿರ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ಆಚರಣೆ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ ಅಷ್ಟೇ ಅಲ್ಲದೆ ಒಂದು ಒಂದು ಯಾವ್ದಾದ್ರೂ ಒಂದು ಕತೆಗಳಿರ್ತದೆ, ಅದರ ಮುಖಾಂತರನೇ ಒಂದು ಆಚರಣೆಗಳಾಗಿರ್ಬೋದು, ಒಂದು ಹಬ್ಬ ಹರಿದಿನಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಹಾಗಿದ್ರೆ rakshabandhan ಅನ್ನೋದೇ ಒಂದು ಅಣ್ಣ ತಂಗಿಗೆ ಒಂದು ಪವಿತ್ರ ದಿನ ಅಂತ ಹೇಳ್ಬೋದು. rakshabandhan ದಿವಸ ಅಷ್ಟೇ ಅಲ್ಲದೆ ಒಂದು ತಂಗಿಯನ್ನು ಯಾವತ್ತೂ ಹಾಗೆ ಒಂದು ಕಾಪಾಡೋದೊಂದು ಅಣ್ಣನ ಅಥವಾ ಒಂದು ತಮ್ಮನ ಕರ್ತವ್ಯ ಆಗಿರ್ತದೆ. ಹೆಣ್ಣು ಯಾವತ್ತೂ ಒಂದು ಆ ಮನೆಯಿಂದ ಹೊರಗೆ ಹೋದ್ಮೇಲೆ ಕೂಡ ಒಂದು ಅಣ್ಣ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಥವಾ ಒಂದು ಅಣ್ಣನ ರಕ್ಷಣೆಗಾಗಿ ಒಂದು ಸದಾ ದೇವರಲ್ಲಿ ಪ್ರಾರ್ಥಿಸೋಳಕ್ಕಾಗಿರ್ಬೋದು, ತಂಗಿ ಆಗಿರ್ಬೋದು, ಯಾವತ್ತೂ ಕೂಡ ಅಣ್ಣ ಸುಖವಾಗಿರ್ಲಿ ಅಥವಾ ಒಂದು ನನ್ನ ತಮ್ಮ ಸುಖವಾಗಿರ್ಲಿ ಅನ್ನೋದೇ ಈ ರಕ್ಷಾಬಂಧನದ ಒಂದು ಕೋರಿಕೆ ಆಗಿರ್ಬೋದು. ಯಾಕೆ ಈ ರಕ್ಷಾಬಂಧನವನ್ನು ಆಚರಿಸ್ತಾ ಅಂತ ಹೇಳಿ ಒಂದು ಸಣ್ಣ ಒಂದು ಕಥೆಯ ಮುಖಾಂತರ ನಾವು ತಿಳಿದುಕೊಳ್ಬಹುದು. ಯಾವ ರೀತಿ ಅಂದ್ರೆ ಒಂದು ಶ್ರೀಕೃಷ್ಣರಿಗೊಂದು ಕೈಗೆ ಗಾಯ ಆದಾಗ ದ್ರೌಪದಿ, ನಮ್ಗೆಲ್ಲರಿಗೂ ಗೊತ್ತು, ಪಾಂಡವರ ಒಂದು ಹೆಂಡತಿ, ಪಂಚ ಪಾಂಡವರ ಹೆಂಡತಿ ದ್ರೌಪದಿ. ಹಾಗಾಗಿ ದ್ರೌಪದಿ ಯಾವಾಗ ಒಂದು ಸೀರೆಯ ಸೆರಗನ್ನು ಹರಿದು ಒಂದು ಶ್ರೀಕೃಷ್ಣರಿಗೆ ಒಂದು ರಕ್ತವನ್ನು ತಡೀತಾರೆ, ಆವತ್ತು ಶ್ರೀಕೃಷ್ಣರ ಅದೇ ಒಂದು ನೆನಪಿನಲ್ಲಿಟ್ಟುಕೊಂಡು ಯಾವಾಗ ವಸ್ತ್ರಾಪಹರಣವನ್ನು ಮಾಡ್ತಾರೆ, ಕೌರವರು ಒಂದು ಎಲ್ಲರ ಎದುರು ಒಂದು ಸಭೆಯಲ್ಲಿ, ತುಂಬಿದ ಸಭೆಯಲ್ಲಿ ಒಂದು ವಸ್ತ್ರಾಪರಣವಲ್ಲ ಸೀರೆಯನ್ನು ಎಳೆಯುವಾಗ ಶ್ರೀಕೃಷ್ಣ ಯಾವಾಗ ಒಂದು ದ್ರೌಪದಿ ತನ್ನ ಒಂದು ಜೀವವನ್ನು ಕಾಪಾಡಿದ ಅಥವಾ ಒಂದು ನೋವಿನಲ್ಲಿ ನನಗೆ ಸ್ಪಂದಿಸಿದಾಳೆ ದ್ರೌಪದಿ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅವಳ ಒಂದು ಮಾನವನ್ನು ಕಾಪಾಡುವುದು ಅಥವಾ ಅವಳನ್ನು ಒಂದು ರಕ್ಷಣೆ ಮಾಡುವುದು, ಆ ಒಂದು ಆಚರಣೆಯಿಂದ ಇಲ್ಲಿ ತನಕ ಕೂಡ rakshabandhan ಅಂತ ಹೇಳಿ ಒಂದು ಅಣ್ಣ ತಂಗಿಗೆ ಪವಿತ್ರ ದಿನ. ಆದ್ರೆ ಇತ್ತೀಚಿನ ದಿನದಲ್ಲಿ ನಾವು ಯಾವ ರೀತಿಯಾಗಿ ಅದನ್ನು ಒಂದು ಚೇಷ್ಟೆ ರೀತಿಯಾಗಿ ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ. ಒಂದು ಸಂಸ್ಕೃತಿಯ ರೀತಿಯಲ್ಲಿ ನಾವು ಆಚರಣೆಗಳನ್ನು ಮಾಡ್ತಿಲ್ಲ. ಇವತ್ತು ರಕ್ಷಾಬಂಧನ ಕಟ್ಟಿದಂತಹ ತಂಗಿಗೆ ಇನ್ನೊಂದು ದಿನ I love you ಹೇಳುವಂತಹ ಕಲಿಯುಗದಲ್ಲಿ ನಾವಿದ್ದೇವೆ. ಯಾವಾಗ ಒಂದು ತಂಗಿ ಒಂದು ರಕ್ಷಣೆಗಾಗಿ ಒಂದು ರಕ್ಷೆಯನ್ನು ಕಟ್ಟಿರ್ತಾಳೆ, ಆಗ ಅವತ್ತಿನ ಕ್ಷಣದಿಂದ ಪ್ರತಿದಿನ ಕೂಡ ಅವಳಿಗೆ ಒಂದು ಯಾವುದೇ ರೀತಿ ಕಷ್ಟ ಆಗಿರ್ಲಿ, ಸುಖ ಆಗಿರ್ಲಿ, ಯಾವತ್ತಕ್ಕೂ ಕೂಡ ಒಂದು ರಕ್ಷಣೆ ಆಗಿರ್ಬೇಕು ಅನ್ನೋದೇ ಈ ರಕ್ಷಾಬಂಧನದ ಒಂದು ಅರ್ಥ ಆಗಿರ್ತದೆ. ಹಾಗಾಗಿ ಒಂದು ಆ ನಾವ್ ಯಾವ ರೀತಿಯಾಗಿ ಈ ಕಾಲದಲ್ಲಿ ಯಾವ ರೀತಿಯಾಗಿ ಆಚರಿಸ್ತಿದ್ದೇವೆ ಅಂದ್ರೆ, ಒಂದು ಹುಡುಗನಿಗೆ ನಮ್ಮ ಮೇಲೆ ಒಂದು ಇಷ್ಟ ಇರುವಾಗ ಈ ರಕ್ಷಾಬಂಧನ ದಿವಸ ಒಂದು ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ನಾವರಿಗೆ ಒಂದು ರಕ್ಷೆಯನ್ನು ಕಟ್ಟುತ್ತೇವೆ, ಒಂದು ಅಣ್ಣನ ರೀತಿ ಅಂತ ಹೇಳಿ. ಯಾವಾಗ ನಾವು ಸಂಪೂರ್ಣವಾಗಿ ಅಣ್ಣ ಅಂತ ಹೇಳಿ ಒಪ್ಕೊಂಡಿರ್ತೇವೆ, ಅಷ್ಟೇ ಅಲ್ಲದೆ ನಾವು ಅವರು ಒಂದು ನಮಗೆ ತಂಗಿ ಅಂತ ಒಂದು ಒಪ್ಕೊಂಡಿರ್ತಾರೆ. ಅದಾದ್ಮೇಲೆ ಯಾವುದೇ ರೀತಿ ಕೆಟ್ಟ ಭಾವನೆಗಳನ್ನು ನೋಡಬಾರ್ದು ಹೊರತಾಗಿ ಯಾವ ರೀತಿಯಾಗಿ ನಮ್ಮ ಸ್ವಂತ ತಾಯಿ ಮತ್ತೆ ತನ್ ತಾಯಿ ಮತ್ತು ತಂಗಿ ಅಕ್ಕಂದಿರನ್ನು ನೋಡ್ತೇವೆ, ಅದೇ ರೀತಿಯಾಗಿ ಒಡ ಹುಟ್ಟಿದಿದ್ರೆ ಕೂಡ ನಾವು ಅವರನ್ನು ಒಂದು ರಕ್ಷಣೆ ಮಾಡುವಂತದ್ದು ಪವಿ ಒಂದು ಪ್ರತಿಯೊಬ್ಬರ ಗಂಡಿನ ಒಂದು ಕರ್ತವ್ಯ ಆಗಿರ್ತದೆ. ಈ ಸಮಾಜದಲ್ಲಿ ನಾವು ನೋಡ್ತಾನೆ ಬಂದಿದ್ದೇವೆ, ದಿನನಿತ್ಯ ಕೂಡ ಅದೆಂತ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಕೂಡ ಅತ್ಯಾಚಾರ ಆಗ್ತದೆ. ಯಾವಾಗ ನಾವೊಂದು ರಕ್ಷಣೆಯಾಗಿ ಒಂದು ಹೆಣ್ಣಿಗೆ ರಕ್ಷಣೆಯಾಗಿ ಪ್ರತಿಯೊಬ್ಬರು ಇರ್ತೇವೆ, ಅವಾಗ ಮಾತ್ರ ಇದನ್ನೆಲ್ಲ ತಡಿಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಯಾವಾಗ ಒಂದು ನಮಗೆ ಒಡ ಹುಟ್ಟಿದವಳು ಇರದೇ ಇರ್ಬೋದು, ಆದ್ರೆ ಆ ಸ್ಥಿತಿ ನಮ್ಮ ತಂಗಿ ಅಥವಾ ನಮ್ಮ ಅಕ್ಕನಿಗೆ ಬಂದಿದ್ರೆ ನಾವು ಯಾವ ರೀತಿಯಾಗಿರ್ತೇವೆ ಅನ್ನೋದನ್ನ ನಾವು ಒಂದು ಸಾರಿ ಯೋಚನೆ ಮಾಡಿದ್ರೆ ಯಾವ ಹೆಣ್ಣಿಗೆ ಕೂಡ ಅತ್ಯಾಚಾರ ಆಗಿರ್ಬೋದು, ಕಿರುಕುಳ ಆಗಿರ್ಬೋದು. ರಕ್ಷಾಬಂಧನ ಎಂದು ಎಂಬುದು ಒಂದು ಪವಿತ್ರ ದಿನ. ಹಾಗಾಗಿ ಒಂದು ಯಾವುದೇ ಒಂದು ತಂಗಿ ತನ್ನ ಅಣ್ಣನಿಗಾಗಿರ್ಬೋದು, ತಮ್ಮನಿಗಾಗಿರ್ಬೋದು, ಒಂದು ದೇವರ ಮುಂದೆ ನನ್ನ ಅಣ್ಣನಿಗೆ ಒಂದು ಒಳ್ಳೆಯ ದಾರಿ ತೋರಿಸ ಅಥವಾ ಒಂದು ಅಣ್ಣನ ಒಂದು ಯೋಗಕ್ಷೇಮ ಯಾವತ್ತೂ ಕೂಡ ಅವನು ಒಂದು ಒಳ್ಳೆ ಆರೋಗ್ಯಕರವಾಗಿರ್ಲಿ ಅಂತ ಹೇಳು ಬಯಸುವುದೇ ಒಂದು ತಂಗಿಯ ಕರ್ತವ್ಯ ಆಗಿರ್ತದೆ. ಅಷ್ಟೇ ಅಲ್ಲದೆ ಅಣ್ಣನಿಗೆ ಯಾವಾಗ ಒಂದು ತಂಗಿ ಒಂದು ರಕ್ಷೆಯ ಮುಖಾಂತರ ಒಂದು ಬಂಧನದಲ್ಲಿ ಬಂಧನವನ್ನು ಕಟ್ಟಿರ್ತಾಳೆ, ಆಗ ಒಂದು ಅವರಿಬ್ಬರ ಬಂಧನ ಯಾವತ್ತಿಗೂ ಕೂಡ ಗಟ್ಟಿಯಾಗಿರ್ಬೇಕು. ಅಷ್ಟೇ ಅಲ್ಲದೆ ಅವಳಿಗೆ ಒಂದು ತಂಗಿಗೆ ನೋವಾದಾಗ ಅಥವಾ ತಂಗಿಗೆ ಒಂದು ಕಿರುಕುಳ ಕೊಟ್ಟಿದ್ದ ಕೊಟ್ಟವರಿಗೆ ಒಂದು ರಕ್ಷೆ ಆಗಿರ್ತೇನೆ ಅನ್ನೋದೇ ಈ ರಕ್ಷಾಬಂಧನದ ಒಂದು ಅರ್ಥ ಅಂತ ಹೇಳ್ಬೋದು. ನಾವೊಂದು ರಕ್ಷಾಬಂಧನದಲ್ಲಿ ಯಾವಾಗ ಒಂದು ರಕ್ಷಾಬಂಧನ ಒಂದು ಒಡ ಹುಟ್ಟಿದವರೇ ಕಟ್ಬೇಕಂತಿಲ್ಲ, ಯಾವಾಗ ನಾವು ಸಂಪೂರ್ಣವಾಗಿ ತುಂಬಾ ಜನಕ್ಕೆ ಒಂದು ತಂಗಿಯರಿ ತಂಗಿಯರು ಇರುವುದಿಲ್ಲ, ಅಷ್ಟೇ ಅಲ್ಲದೆ ತುಂಬಾ ಜನಕ್ಕೆ ಒಂದು ಅಣ್ಣಂದಿರು ಕೂಡ ಇರುವುದಿಲ್ಲ, ಬರೀ ಹೆಣ್ಣು ಮಕ್ಕಳೇ ಇರ್ತಾರೆ ಅಥವಾ ಬರೀ ಗಂಡು ಮಕ್ಕಳೇ ಇರ್ತಾರೆ. ಅಂತವರಿಗೆ ನಾವು ಯಾವ ಯಾರನ್ನು ಒಂದು ತಾಯಿಯ ಸ್ಥಾನದಲ್ಲಿ ಇಟ್ಟು ನಾವು ಒಂದು ಅಕ್ಕ ತಂಗಿ ಅಂತ ಹೇಳಿ ಪೂಜಿಸ್ತೇವೆ, ಅವರೆಲ್ಲ ಒಂದು ಒಂದು ಸಂಬಂಧಕ್ಕಿಂತ ಅಥವಾ ರಕ್ತ ಸಂಬಂಧಕ್ಕಿಂತ ಮೀರಿದ ಬಂಧ ಅದು ಅಣ್ಣ ತಂಗಿಯ ಬಂಧ ಅಂತ ಹೇಳ್ಬೋದು. ಯಾಕಂದ್ರೆ ಯಾವತ್ತು ನಾವು ಒಂದು ಅಣ್ಣನಾಗಿ ಒಪ್ಕೊಂಡಿರ್ತೇವೆ ಅಥವಾ ಒಂದು ತಂಗಿಯಾಗಿ ಒಪ್ಕೊಂಡಿರ್ತೇವೆ, ಪ್ರತಿನಿತ್ಯ ಕೂಡ ನಾವು ಒಂದು ತಾಯಿಯ ರೂಪದಲ್ಲಿ ಆ ತಂಗಿಯನ್ನು ಕಾಣ್ಬೇಕು. ಅಷ್ಟೇ ಅಲ್ಲದೆ ಕೆಟ್ಟ ಕಾಮುಕ ದೃಷ್ಟಿಯಲ್ಲಿ ನೋಡೋದ್ರಿಂದ ನಮಗೆ ಒಂದು ಪಾಪ ಒಂದು ಸುತ್ತಿಕೊಳ್ಳುತ್ತದೆ ಅಂತ ಕೂಡ ನಾವು ಹೇಳ್ಬೋದು. ಯಾವತ್ತೂ ಒಂದು ಹೆಣ್ಣನ್ನು ನಮ್ಮ ತಾಯಿ ಸ್ಥಾನದಲ್ಲಾಗಿರ್ಬೋದು ಅಥವಾ ನಮ್ಮ ಒಂದು ತಂಗಿಯ ಸ್ಥಾನದಲ್ಲಿ ಇಟ್ಟು ನಾವು ನೋಡ್ಬೇಕು. ಅಷ್ಟೇ ಅಲ್ಲದೆ ನಾವು ಹೆಣ್ಣು ಮಕ್ಕಳು ಅಷ್ಟೇ ಒಂದು ನಮ್ಮ ಒಂದು ತಂದೆ ಸ್ಥಾನದಲ್ಲಾಗಿರ್ಬೋದು, ಅಣ್ಣನ ಸ್ಥಾನದಲ್ಲಿ ನೋಡ್ಬೇಕು ಹೊರತು ಒಂದು ಕೆಟ್ಟ ಭಾವನೆಗಳ ಮುಖಾಂತರ ಯಾರನ್ನು ಕೂಡ ನಾವು ಕಾಣಬಾರ್ದು. ಆಗ ಮಾತ್ರ ಒಂದು ಒಳ್ಳೆಯ ಬಾಂಧವ್ಯ ನಮ್ಮ ಈ ಕಲಿಯುಗದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಗಂಡಿನ ಕರ್ತವ್ಯ ಏನಾಗಿರ್ತದೆ ಅಂದ್ರೆ, ಹೆಣ್ಣು ಯಾವಾಗ ಒಂದು ದಾರಿ ತಪ್ತಾಳೆ ಅವಳನ್ನು ತಿದ್ದು ಬುದ್ಧಿ ಹೇಳ್ಬೇಕು. ಅಷ್ಟೇ ಅಲ್ಲದೆ ಅವಳಿಗೆ ಒಂದು ಯಾವಾಗ ಒಂದು ಕಷ್ಟ ಕಾಲದಲ್ಲಿ ಇರ್ತಾಳೆ ಅಥವಾ ಅವಳಿಗೆ ರಕ್ಷೆ ಬೇಕಾಗಿರ್ತದೆ, ಆಗ ಧೈರ್ಯದಲ್ಲಿ ನಿಂತು ಅವಳನ್ನು ರಕ್ಷೆ ಮಾಡ್ಬೇಕನ್ನೋದೇ ಈ ರಕ್ಷಾಬಂಧನದ ಒಂದು ಅರ್ಥ ಆಗಿರ್ತದೆ. ಒಂದು ಗಂಡು ಎನ್ನೋದು ಒಂದು ಹೆಣ್ಣಿಗೆ ಆಸರೆ ಇರದಿದ್ರೆ ಆ ಹೆಣ್ಣಿನ ಬಾಳು ಒಂದು ವ್ಯರ್ಥ ಅನ್ಬೋದು. ಯಾಕಂದ್ರೆ ಹೆಣ್ಣಿಗೆ ಒಂದು ಎಷ್ಟೇ ಒಂದು ಹಣ ಆಗಿರ್ಬೋದು, ಆಸ್ತಿ ಅಂತಸ್ತಾಗಿದ್ರೆ ಕೂಡ ಒಂದು ಧೈರ್ಯಕ್ಕೆ ಆಗಿರ್ಬೋದು ಅಥವಾ ಒಂದು ಕಾಪಾಡ್ಲಿಕ್ಕೆ ಒಂದು ಗಂಡು ಮುಖ್ಯವಾಗಿ ಬೇಕಾಗಿರ್ತದೆ. ಹಾಗಾಗಿ ಈ ರಕ್ಷಾಬಂಧನ ಅನ್ನೋದು ಒಂದು ಸ್ವಂತ ಒಡ ಹುಟ್ಟಿದವರಿಗೆ ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಆ ಜೀವನದಲ್ಲಿ ಒಂದು ಒಳ್ಳೆಯ ಪ್ರೇಮಿನೇ ಆಗಿರ್ಬೇಕಂತೇನಿಲ್ಲ, ಒಳ್ಳೆಯ ಅಣ್ಣ ಕೂಡ ಆಗಿ ನಾವು ಅವಳ ಜೀವನ ಪೂರ್ತಿ ಅವಳ ಒಂದು ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಅವಳ ಒಂದು ಸುಖ ದುಃಖಗಳಲ್ಲಿ ನಾವು ಪಾಲ್ಗೊಂಡಿರ್ತೇವೆ, ಆಗ ಒಂದು ಉತ್ತಮ ಜೀವನ ನಡೆಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಾವು ಯಾರನ್ನು ಒಂದು ಅಣ್ಣ ಅಥವಾ ತಂಗಿ ಸ್ಥಾನದಲ್ಲಿ ನೋಡ್ತೇವೆ, ನಮ್ಮ ಬಂಧ ಅನ್ನೋದು ಇನ್ನೂ ಗಟ್ಟಿ ಆಗ್ತದೆ. ಅಷ್ಟೇ ಅಲ್ಲದೆ ನಮಗೆ ಕೂಡ ಒಂದು ಕೊರತೆ ಅನ್ನೋದಿರುವುದಿಲ್ಲ. ನನಗೆ ಒಬ್ಬ ಅಣ್ಣ ಇದ್ದಾನೆ ಅಥವಾ ನನಗೆ ಒಬ್ಬ ತಮ್ಮ ಇದ್ದಾನೆ, ನನಗೆ ಏನೇ ಆದ್ರೂ ಕೂಡ ಅವ್ರು ಬರ್ತಾರೆ ಅನ್ನೋ ಧೈರ್ಯ ಯಾವಾಗ ಹೆಣ್ಣಿನಲ್ಲಿ ಇರ್ತದೆ, ಆಗ ಯಾವುದೇ ಹೆಣ್ಣಿಗೆ ಕೂಡ ಒಂದು ಇಂತಹ ಒಂದು ಅತ್ಯಾಚಾರಗಳಾಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬ ಗಂಡು ಕೂಡ ಅಷ್ಟೇ ಮನೆಯಿಂದ ಹೊರಡುವಾಗ ಅಥವಾ ಒಂದು ತ ಇನ್ನೊಂದು ಹೆಣ್ಣನ್ನು ನಾವು ಕೆಟ್ಟ ದೃಷ್ಟಿಯಲ್ಲಿ ನೋಡುವ ಮೊದಲೇ ನಾವು ಒಂದು ಸಲ ಯೋಚನೆ ಮಾಡ್ಬೇಕು. ಅದೇ ಪ್ಲೇಸ್ ಅಲ್ಲಿ ನನ್ನ ತಂಗಿ ಅಥವಾ ನನ್ನ ಅಕ್ಕ ಇದ್ರೆ ನಾವು ಯಾವ ರೀತಿಯಾಗಿ ಒಂದು ವರ್ತಿಸ್ತಿದ್ವಿ. ಅಷ್ಟೇ ಅಲ್ಲದೆ ನನ್ನ ತಂಗಿ ಅಥವಾ ನನ್ನ ಅಕ್ಕನಿಗೆ ಈ ಪ್ಲೇಸ್ ಅಲ್ಲಿ ಅವರಿಗೆ ಈ ರೀತಿ ಆಗಿದ್ರೆ ಯಾವ ರೀತಿಯಾಗಿ ಇರ್ತಿತ್ತು ಅನ್ನೋದನ್ನ ನಾವು ಯೋಚನೆ ಮಾಡಿದಾಗ ಈ ಒಂದು ಕೆಟ್ಟ ಘಟನೆಗಳು ನಡೆಯುವುದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಾವೊಂದು ಒಳ್ಳೆಯ ದಾರಿಯಲ್ಲಿ ಹೋಗ್ಬೇಕು, ಯಾವುದೇ ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ಬಾರ್ದು. ಈ ಒಂದು ರಕ್ಷಾಬಂಧನದಿಂದ ಒಂದು ಎಲ್ಲರ ಒಂದು ಗಂಡು ಮಕ್ಕಳ ಒಂದು ವಿಚಾರಗಳು ಬದಲಾಗ್ಲಿ. ಅಷ್ಟೇ ಅಲ್ಲದೆ ಒಂದು ಎಲ್ಲರನ್ನು ಒಂದು ಅಕ್ಕ ತಂಗಿಯ ಸ್ಥಾನದಲ್ಲಿ ನೋಡ್ಲಿ ಅಥವಾ ಒಂದು ನಮ್ಮನ್ನು ಹೆತ್ತು ಹೊತ್ತಂತಹ ತಾಯಿ ಸ್ಥಾನದಲ್ಲಿ ಒಂದು ಹೆಣ್ಣನ್ನು ನೋಡ್ಲಿ ಅಂತ ಹೇಳ್ತಾ, ಪ್ರತಿಯೊಬ್ಬರಲ್ಲಿಯೂ ಒಂದು ಕಲಿಯುಗದಲ್ಲಿ ಕೆಟ್ಟ ಕಾಲ ಬರ್ತಿದೆ. ಹಾಗಾಗಿ ಒಂದು ಹೆಣ್ಣಿಗೆ ಒಂದು ರಕ್ಷಣೆ ಅನ್ನೋದು ಬೇಕಾಗಿರ್ತದೆ. ಅದು ಅಣ್ಣನಿಂದ ಅಥವಾ ತಮ್ಮನಿಂದ ಮಾತ್ರ ಸಾಧ್ಯ ಅಂತ ಹೇಳ್ಬೋದು. ಯಾವತ್ತು ನಾವೊಂದು ನಮ್ಮ ಅಕ್ಕ ತಂಗಿಯರನ್ನು ಬಿಟ್ಟು ಇನ್ನೊಬ್ಬರನ್ನು ಕೂಡ ನಾವು ಒಂದು ತಾಯಿ ರೂಪದಲ್ಲಿ ನೋಡಿದಾಗ ಅಥವಾ ಅಕ್ಕ ತಂಗಿಯ ರೂಪದಲ್ಲಿ ನೋಡಿದಾಗ ಇಂತಹ ಒಂದು ರಕ್ಷಣೆ ಆಗಿರ್ಬೋದು, ಅತ್ಯಾಚಾರಗಳನ್ನು ನಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಹೆಣ್ಣು, ಪ್ರತಿಯೊಬ್ಬ ಗಂಡು ಕೂಡ ಯಾವತ್ತೂ ಒಂದು ಹೆಣ್ಣಿನ ರಕ್ಷಣೆಗಾಗಿ ನಿಲ್ಲಿ. ಅಷ್ಟೇ ಅಲ್ಲದೆ ಒಂದು ಹೆಣ್ಣಿಗೆ ರಕ್ಷಣೆ ಬೇಕಾಗಿರ್ತದೆ. ಒಂದು ಯಾವತ್ತು ಅವಳು ಕಷ್ಟ ಅಂತ ಬಂದಾಗ ಅವಳನ್ನು ಆದಷ್ಟು ಸಹಾಯ ಮಾಡಿ, ಅಷ್ಟೇ ಅಲ್ಲದೆ ಕಾಮುಕ ದೃಷ್ಟಿಯಲ್ಲಿ ನೋಡ್ಬೇಡಿ ಅಂತ ಹೇಳ್ತಾ, ನೀವು ಒಂದು ಹೆಣ್ಣನ್ನು ಯಾವ ರೀತಿಯಾಗಿ ನೋಡ್ತಾರೆ ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಹುಟ್ಟಿದಂತಹ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಹುಟ್ಟಿದಂತಹ ಅಕ್ಕ ತಂಗಿಯರಿಗೆ ಅದೇ ರೀತಿಯಾಗಿ ಒಂದು ಸಮಾಜ ಕೂಡ ನೋಡ್ತದೆ. ನಾವು ಯಾವ ರೀತಿಯಾಗಿ ಒಂದು ನಾವು ಕರ್ಮಗಳನ್ನು ಮಾಡಿರ್ತೇವೆ ಅಥವಾ ನಾವು ಯಾವ ರೀತಿಯಾಗಿ ಸಮಾಜಕ್ಕೆ ಒಂದು ಒಂದು ಕೊಡುಗೆಗಳನ್ನು ಕೊಟ್ಟಿರ್ತೇವೆ, ಅದು ನಮಗೆ ರಿಟರ್ನ್ ಆಗಿ ಬರ್ತದೆ ಅನ್ನೋದನ್ನು ನೀವು ಯಾವತ್ತೂ ಮರಿಬಾರ್ದು. ಹಾಗಾಗಿ ಈ ರಕ್ಷಾಬಂಧನ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಹಾಗೆ ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರು ಒಂದು ನನ್ನ ಒಂದು ಅಣ್ಣ ತಮ್ಮಂದಿರಾಗಿರ್ಬೋದು ಎಲ್ಲರಿಗೂ ಕೂಡ ನನ್ನ ಒಂದು ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಅಷ್ಟೇ ಅಲ್ಲದೆ ದೇವರು ನಿಮಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ದಾರಿ ಅಥವಾ ಉನ್ನತ ಮಟ್ಟದ ಜೀವನವನ್ನು ಕೊಡ್ಲಿ. ಅಷ್ಟೇ ಅಲ್ಲದೆ ನಿಮ್ಮ ಕ- ಕಂಡಂತಹ ಕನಸುಗಳೆಲ್ಲ ನನಸಾಗ್ಲಿ ಅಂತ ಹೇಳ್ತಾ, ಈ ನಿಮ್ಮ ತಂಗಿಯ ಮೇಲೆ ಯಾವತ್ತೂ ಕೂಡ ನಿಮ್ಮ ಒಂದು ರಕ್ಷೆ ಆಗಿರ್ಬೋದು ಅಥವಾ ನಿಮ್ಮ ಒಂದು ರಕ್ಷಣೆ ಆಗಿರ್ಬೋದು ಯಾವತ್ತೂ ಕೂಡ ಇರ್ಲಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ, ಅಷ್ಟೇ ಅಲ್ಲದೆ ನನ್ನನ್ನು ಬೆಳೆಸಿ ಅಂತ ಹೇಳ್ತಾ ಈ ರಕ್ಷಾಬಂಧನದ ಹಾರ್ದಿಕ ಶುಭಾಶಯ. ನನಗೆ ಗೊತ್ತಿದ್ದ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಒಂದು ಹಂಚಿಕೊಂಡಿದ್ದೇನೆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯ ತಪ್ಪು ಒಪ್ಪುಗಳಿದ್ರೆ ಅದನ್ನು ಕ್ಷಮಿಸಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ರಕ್ಷಾಬಂಧನದ ಒಂದು ಅರ್ಥವನ್ನು ನಾನು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೇನೆ. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇಲ್ಲಿಗೆ ಇದನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.